ಮಮ್ಮಿ ಬಂದೆ ಬಂದಾತ್ ನೋಡ್ರಿಪ್ಪ ಊರಿಗೆ. ಇದೊಂದು ಚೀಲ, ದುಬ್ಬದ ಮೇಲೆ ಒಂದು ಬ್ಯಾಗ್, ಮತ್ತೊಂದು ಸ್ವಲ್ಪ ಬ್ಯಾಸರ ಇಷ್ಟು ಕೊಂಡು ತೊಗೊಂಡು ಬಂದಾನೆ. ಆ್ಯಂಡ್ ಒಂದು ಸ್ವಲ್ಪ ಪುಣ್ಯ ಬಿಟ್ಟಿತ್ತಂದ್ರೆ ಈಗ ಹೋಗಿ ಬಂದ್ರೆ
ದೊಡ್ಡಪ್ಪ ನೋಡತಾನ. ಕಾಶಿಗೆ ಹೋಗಿ ಬಂದಾನ್ರಿ ಅವ ಬಸೂರಿ.
ಕುಂಭಮೇಳ ಅಂತಾನೆ ಬೇ, ಕಾಶಿ ಮೇನಲ್ಲ ಕುಂಭಮೇಳ.
ಈಗ ಹತ್ತು ಎಂಟು ದಿನ ಆಗೈತ್ರಿ ಹೋಗಿ, ಈಗ ಬಂದ್ರಿ. ಹ್ಞೂ ರೀ.
ಕುಂಭಮೇಳ ಅನ್ನಬೇ, ಕುಂಭಮೇಳ, ಕಾಶಿ ಅಲ್ಲ.
ಅವನ್ ತೆಗದಿಡ ನನಗೆ ಬರ್ಪ ಕುಂ.
Friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿಂದ ಈ ಲಾಗ್ನ ಈ ದಿನ ಹೆಂಗೈತೆ ಅಂತ ನೋಡ್ಕೊಂಡು ಹೋಗೋಣಂತ. ಈ ವಿಡಿಯೋ ಯಾವ ವಿಡಿಯೋ ಒಳಗೆ ಸೇರಿ ಬರ್ತೈತೆ ಗೊತ್ತಿಲ್ಲ, ಏನು ಸಪಟ ಬರ್ತೈತೆ ಗೊತ್ತಿಲ್ಲ. ಸೊ ಈಗ ಬಂದೆ ನೋಡ್ರಿಪ್ಪ, ಪೂನಾದಿಂದ ಶಿಶ್ವಿನಹಳ್ಳಿಗೆ ಐತಿ ಇದಕ್ಕೆ ಟ್ರೈನ್. ಈ ಟ್ರೈನ್ ಹೆಂಗಪ್ಪ ಅಂತಂತಂದ್ರೆ ಎಲ್ಲವೂ ಪೂನಾ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಬಂದ್ರೆ ಇದು ಸೊಲ್ಲಾಪುರ, ಬಿಜಾಪುರ, ಬಾಗಲಕೋಟೆ, ಗದಗ, ಹುಬ್ಬಳ್ಳಿ ಬರ್ತೈತಿ. ಧಾರವಾಡಕ್ಕೆ ಹೋಗಂಗಿಲ್ಲ. ಸೊ ಹುಬ್ಳಿ ಹಿಡ್ಕೊಂಡು ನಾವು ಮತ್ತೆ ಹುಬ್ಳಿಯಿಂದ ನಮಗೆ ಬಸ್ ಕಡಿಮೆ ಇದಾವ ನಮ್ಮ ಊರಿಗೆ. ಧಾರವಾಡಕ್ಕೆ ಹೋಗಿ ಊರಿಗೆ ಹೋಗ್ಬೇಕಂತ ವಿಚಾರ ಮಾಡೇನಿ. ಸೊ ಎಲ್ಲ ಏನು ಕಾಣ್ತಾವಲ್ಲ ಇವು ನಮ್ಮ ಕಡೆದ್ದು ಭೂಮಿಗಳು ಅಂತಂದೇಳಿ ನಂಗೆ ಅನಿಸ್ತಾ ಅನಿಸ್ಬಿಡ್ತಾವ. ಯಾಕಂದ್ರೆ ಎಲ್ಲ ಸ್ವಲ್ಪ ಎರಿ ಭೂಮಿ, ಈ ಕಡೆ ಎಲ್ಲ ಸ್ವಲ್ಪ ಎರಿ ಭೂಮಿ ಅಲ್ಲ, ಈ ಕಡೆ ಪೂರ್ತಿ ಎರಿ ಭೂಮಿ. ಇವಾಗ ಮತ್ತೆ ಎಲ್ಲಿ ತಿನ್ನಂದ್ಬಿಟ್ಟಾನ್ರಿಪ್ಪ ಅಂಗಲಿಂತ ಅದು ಎಲ್ಲಿ ತಿನ್ನಂದ್ಬಿಟ್ಟಾನ. ಸೊ ಇಲ್ಲಿ ಇದ್ರ ಹೊಲ ಇದು ಗೋಧಿ ಹೊಲ ನೋಡಿ ಕಸಿ ಫುಲ್ ಖುಷಿ ಆಗ್ಬಿಟ್ಟತಿ. ಆ್ಯಂಡ್ ಇಲ್ಲೆಲ್ಲ ಕಡ್ಲಿ ಸುಗ್ಗಿ ಎಲ್ಲ ಮುಗ್ದಾವ, ಗದಗದ ಸೇರಾಗಿದೆ ಶಿಶ್ವಿನಹಳ್ಳಿ ಅಂತಂತಂದ್ರೆ. ಇಲ್ಲೊಂದು ಟ್ರೈನ್ ಬರಾಕತ್ತೈತಿ, ನಿಲ್ಸಿರ್ಬೇಕು ಇದನ್ನ ಬಹುಶಃ. ಇಲ್ಲೊಂದು ಬಾಜುಕೊಂದು ಬರತೈತಿ ಟ್ರೈನ್, ಅಲ್ಲಿ ಮುಂದೆ ಕಾಣಕತ್ತೈತಿ ಕಾಣಕತ್ತೈತಿ. ಸೊ ಇಷ್ಟೋ ಮಟ್ಟ ಏನಾಯ್ತಪ್ಪ ಅಂತಂತಂದ್ರೆ ಇಲ್ಲೇ ಮಕ್ಕೊಂಡಿದ್ದೆ ನಾನು ಕೆಳಗೆ. ಆ್ಯಕ್ಚುಲಿ ರಾತ್ರಿ ಒಂದು ಹತ್ತು ಗಂಟೆ ಸುಮಾರು ಮಕ್ಕೊಂಡಿದ್ದೆ. ಊಟ ಗೀಟ ಏನು ಮಾಡಿಲ್ಲ ರಾತ್ರಿ ಕೂಡ. ಈಗ ಬೆಳಿಗ್ಗೆ ನೋಡಿಲ್ಲ ಹೆಂಗೆ ಡ್ಯಾನ್ಸ್ ಮಾಡತ್ತಾನ ಅಂಕಲ್. ಟ್ರೈನ್ ಒಳಗೆಲ್ಲ ಭಾರಿ ಭಾರಿ ಒಳ್ಳೆ ಒಳ್ಳೆ ಮೂಮೆಂಟ್ಸ್ಗಳು. ಇಲ್ಲೊಂದು ರಾತ್ರಿ ಒಂದು ಜೋಡಿ ಬಂದಿತ್ತೆ, ಅದು ಸೊಲ್ಲಾಪುರ ಕೇಳ್ಕೊಂತ. ಸೊ ಅವ್ರಂತೂ ಭಾರಿ ಅಂದ್ರೆ ಹೊಸ್ದಾಗಿ ಮದುವೆ ಆಗಿದ್ರಣ್ಣ ಅವ್ರು, ಬಹುಶಃ ಹೊಸ ಹೊಸ ಮದುವೆ ಆಗಿದ್ರ. ಎಷ್ಟು ಕ್ಲೋಸ್ ಆಗಿದ್ದು, ಎಷ್ಟು ಜೀವ್ ಜೀವ್ ಮಾಡಾಕತ್ತಿದ್ರಪ್ಪ ಅಂದ್ರೆ ಒಬ್ಬ ಒಬ್ರಿಗೊಬ್ರ ಭಾರಿ ಜೀವ ಮಾಡಾಕತ್ತಿದ್ರ ಅಂತಂದ್ರೆ. ಇನ್ನೊಂದು ಸೀನ್ I have seen in ಪೂನಾದಾಗ, ಪೂನಾಕೇನು ಬರುವಾಗ ಒಂದು ನೋಡಿದ್ದೆ, ಇಬ್ರು ಗಂಡ ಹೆಂಡತಿ ಆ ಕ್ಲಿಪ್ ಶೇರ್ ಮಾಡ್ಕೊಂಡ್ರೆ ಬಂದ ಬಹುಶಃ. ಅವ್ರು ಎಷ್ಟು ಕೇರಿಂಗ್ ಇದ್ರೆ ಈಚ್ ಅದರ. ಸೊ ಇಲ್ಲೇ ಮಕ್ಕೊಂಡಿದ್ದೆ ನೋಡ್ರಿಪ್ಪ ರಾತ್ರಿ ಎಲ್ಲ. ಇನ್ನು ಇದೊಂದು ಚೀಲ ನಂದು, ಇಲ್ಲಿ ಬ್ಯಾಗ್ ಐತಿ, ಫೋನ್ ಚಾರ್ಜಿಂಗ್ ಇಟ್ಟಿದ್ದೆ. ಈಗ ಚ ಈಗ ಚಾರ್ಜ್ ತೊಗೊಂಡು ವ್ಲಾಗ್ ಮಾಡತ್ತೇನೆ. ಸೊ ಅಣ್ಣಗಳೆಲ್ಲ ಇಲ್ಲಿ ಕುಂತಾರ, ಒಬ್ಬ ಅಣ್ಣ ಇಲ್ಲಿ ಕುಂತಾರ, ಇಬ್ಬ ಒಬ್ಬ ಅಣ್ಣ ಇಲ್ಲಿ ಕುಂತಾನ, ಒಬ್ಬ ಅಣ್ಣ ಮ್ಯಾಲ ಮಕ್ಕೊಂಡಾನ, ಈ ಅಣ್ಣ ಇಲ್ಲಿ ಕುಂತಾನ. ಸೊ ಈಗ ಹುಬ್ಬಳ್ಳಿಗೆ ಹೋದ್ಮೇಲೆ ನಿಮ್ಗೆ ಸಿಗ್ತಾರಂತ ಸ್ಟೇಟ್ ಆಗೈತೆ.
ಸೂರ್ಯೋದಯ ಎಷ್ಟು ಮಸ್ತ್ ಕಾಣಕತ್ತಲ್ಲಿ. ಇಲ್ಲೊಂದ್ ತಾಸು ನಿಂತ ಮತ್ತೊಂದ್ ಮತ್ತೆ ಟ್ರೈನ್. ಇಲ್ಲಿ ಟ್ರೈನ್ ಎದ್ ಜಿಲ್ಲೆ ಐತೆನ ದೂರ ಬಿಟ್ಟಂಗ ರೆಡ್ ಅದು ಮುಂದೊಂದು ಇಂಜಿನ್. ಸೊ ಟ್ರೈನ್ ಇಲ್ಲೊಂದ್ ಸ್ವಲ್ಪ ಹೊತ್ತು ನಿಂತ ಈಗ ನೆಕ್ಸ್ಟ್ ಹುಬ್ಬಳ್ಳಿಗೆ ಕಾಣತ್ತೆ ಬಹುಶಃ. ನೆಕ್ಸ್ಟ್ ಮತ್ತೆ ಎಲ್ಲ ಸ್ಟಾಪ್ ಮಾಡ್ತಾನೆ ಏನೋ. ಈಗ ಏಳು ಹದಿನೈದರ ಮೇಲೆ ಆಗಿರ್ಬೋದು ಬಹುಶಃ. ಈಗೇನು ಹೋಗ್ಬೇಕು ನೋಡ್ರಿ ಹುಬ್ಬಳ್ಳಿಗೆ. ಸೊ ಹುಬ್ಬಳ್ಳಿ ಹುಬ್ಬಳ್ಳಿ ಹೋದ್ಮೇಲೆ ಸಿಗ್ತಾನಂತ ನಿಮಗೆ ನಾನು ಸನ್ರೈಸ್ ತೋರ್ಸಾಕಂತ ಅಂತ ಬಂದೆ. ಸೊ ಎಷ್ಟು ಚಂದ ಕಾಣಕತ್ತೈತೆ ನೋಡ್ರಿಪ್ಪ. ಸೊ ಮುಂದೆ ಸಿಗೋಣಂತ ಬರ್ರಿ. ಧಾರವಾಡಕ್ಕೆ ಇಳ್ದಿ ನೋಡ್ರಿಪ್ಪ. ಆರು ಸಾರಿ ಏಳು ಮೂವತ್ತೈದು ಆಗೈತಿ, ಏಳು ಮೂವತ್ತಾರು ಆತನ, ಏಳು ಮೂವತ್ತಾರು ಆಗೈತಿ. ಅಣ್ಣ ಹೊಲ ಇಲ್ಲಿ ನಿಂತಾರು. ಇದ ನಾವು ಬಂದಂತ ಟ್ರೈನು. ಸೊ ನಾ ಇಲ್ಲೇ ಬಿದ್ದಿದ್ದೆ, ಇಲ್ಲೇ ಕುಂತಿದ್ದೆ. ಸೊ ಈಗ ಏನಾತ್ಪ ಅಂತಂದ್ರೆ ಆದಷ್ಟು ಜಲ್ದಿನ ಬಂತ ಟ್ರೈನ್. ಎಷ್ಟು ಖುಷಿ ಆಗತ್ತಪ್ಪ, ಸಿಕ್ಕಾಪಟ್ಟೆ ಖುಷಿ ಆಗತೈತಿ. ನಾವು ಮತ್ತೆ ನಮ್ಮ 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 ಊರಿಗೆ ನಾವು ಬಂದೇವು ಅಂತ ಅಂತಂತೇಳಿ. ಸೊ ಅಣ್ಣ ಹೊಲ ಇಲ್ಲಿ ನಿಂತಾರ. ಯಪ್ಪ, ಎಲ್ಲೇ ಹೋಗ್ರಿ ನೀವು, ಬ್ಯಾರೆ ದೇಶಕ್ಕೆ ಹೋಗ್ರಿ, ಎಲ್ಲೇ ಹೋಗ್ರಿ, ಹೊಳ್ ನಮ್ಮ ಸ್ವಸ್ಥಾನಕ್ಕೆ ಬಂದಾಗ ಎಷ್ಟು ಖುಷಿ ಆಗತ್ತಪ್ಪ ಅಂತಂದ್ರೆ ಅದು I can't explain it in words. It's feeling next level ನಮ್ಮ ಸ್ವಸ್ಥಾನಕ್ಕೆ ಬಂದಾಗ. <laughs> ಪ್ಲಾಟ್ಫಾರ್ಮ್ ಎಲ್ಲ ಐತಿ, ಇಲ್ಲ ಐತ್ಲ ಪ್ಲಾಟ್ಫಾರ್ಮ್ ಅಂದ್ರ ಮೇನ್ ಎಕ್ಸಿಟ್. ಬರೇನ ಹೋಗುನ. ಇದೇನ್ಪಾ ವಿಶ್ವ ಒಂದ್ ಮೂರ್ನಾಲ್ಕು ದಿನ ಅದ ಅಂಗಿ ಹಾಕೊಂಡಿದ್ದ, ಚಾಕ್ಲೇಟ್ ಕಲರ್ ಅಂಗಿ, ಮತ್ತೆ ಈ ಅಂಗಿ ಹಾಕೊಂಡ ಮಹಾಕಾಲದ ಅಂತೇಳಿ ಅನ್ಬೋದು. ಈ ಅಂಗಿ ಯಾವಾಗಿನಪ್ಪ ಅಂದ್ರೆ you know Kashi ಒಳಗೆ ಈ ಅಂಗಿ ತಗೊಂಡಿದ್ದೆ, ಕಾಶಿ ಒಳಗನೆ ಈ ಅಂಗಿ ಹಾಕೊಂಡಿದ್ದೆ ನಾನು. ಮತ್ತೆ ಈ ಅಂಗಿ ನಾನು ಹಾಕೊಂಡಿದ್ದಲ್ಲ. ಸೊ ಊರಿಗೆ ಹೊಂಟೇವಲ್ಲ, ಕುಂಭಮೇಳದ ಪುಣ್ಯವನ್ನ ಈ ಅಂಗಿ ಮುಖಾಂತರ ತಗೊಂಡ್ ಹೋದ್ರ ಅಂತ ಅಂತ ಹೇಳಿ ಈ ಅಂಗಿ ಹಾಕೊಂಡನಿ. ಸೊ ಈಗ ಏನೈತ್ಲ, ಮಕ ಯಾಕ ತಕೊಂಡು ನಾ ಅಂತೂ ಮಕ ತಕೊಂಡು ಫ್ರೆಶ್ ಆಗೇನಿ ಆಲ್ರೆಡಿ. ಸೊ ಅಣ್ಣಗಳು ಮಕ ತಕೊಳತ್ತಾರ, ಹೋಗು ನನ್ ಬರ್ರಿ ಚಿಗರಿ ಬಸ್ಸಿಗೆ. ಜರ್ನಿ ಮಾತ್ರ ಭಾರಿ ಇತ್ತ. ನಮ್ಮ ಅಣ್ಣಗಳು ಮಾತಾಡ್ಸಂತೇಳ್ರಿ, ಅವ್ರು ಹೆಂಗಂತಾರ ನೋಡೋಣಂತ. ಸೊ ಒಂದಿಬ್ರು ಅಣ್ಣಗಳು ಹೊಂಟ್ರಿಪ್ಪ. ಸೊ ಒಂದಿಬ್ರು ಅಣ್ಣಗಳು ಹೊಂಟ್ರಿಪ್ಪ. ನಾವು ಚಿಗರಿ ಬಸ್ ಹತ್ಬೇಕಂತ ಅಂತೇಳಿ ಈ ಕಡೆ ಬಂದೇವಿ. ನಿಮ್ ಕಲ್ಮೇಶನ ಹೆಂಗೆ ಜರ್ನಿ ಹೆಂಗಿತ್ತ?
ಏ ಮಸ್ತ್ ಇತ್ತು ಜರ್ನಿ, ತುಂಬ ಚೆನ್ನಾಗಿತ್ತಪ್ಪ ಜರ್ನಿ.
ಅಣ್ಣ ಹೆಂಗಿತ್ತು ಜರ್ನಿ?
ಚೆನ್ನಾಗಿತ್ತು ಜರ್ನಿ.
ಸೋಣ ಹೆಂಗಿತ್ತು ಜರ್ನಿ? ಮಸ್ತ್ ಬರ್ರಿ. ಸೊ ಕಳಪನ ಅಂತ ಕೇಳೋಂತಡಿ. ಕಳಪನ ಜರ್ನಿ ಹೆಂಗಿತ್ತು? ಕಳಪನ ಕಳಪನ ಜರ್ನಿ ಹೆಂಗಿತ್ತು ಗೊತ್ತಿಲ್ಲ.
ನನ್ನ ಮಾತು ಜರ್ನಿ ಸೂಪರ್ ಆಗೈತ್ರಿ. ಜೀವಂತ ಬಂದ ಅಂತ ಅನ್ನೋದು ಒಂದು ಖುಷಿ ಖುಷಿ ಆಗತೈತಿ. ಯಾಕಪ್ಪ ಅಂದ್ರೆ ಮಹಾಕಾಲಕ್ಕೆ ಹೋದಾರ ಒಂದಿಷ್ಟು ಮಂದಿ ಏನು ತೀರ್ಕೊಂಡ್ಬಿಟ್ರಲ್ಲ, ನನಗೆ ಏನು ಅನಿಸ್ಬಿಟ್ಟಿತ್ತು ಬಣ್ಣ ಮಹಾಕಾಲಕ್ಕೆ ಕುಂಭ ಕುಂಭಮೇಳಕ್ಕೆ ಹೋದ್ರೆ ನಾವು ಸತ್ ಬಿಡ್ತೇವೇನೋ ಅಂತ ಅನ್ನೋ ಭಯ ಆಯ್ತು. ಹಾ ಅಣ್ಣ, ಬಾಯ್ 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 ಬಾಯ್. ಅವರಿಬ್ರು ಅಣ್ಣ ಹೊಂಟ್ರ. ಹಾ ರೀ, ಬಾಯ್ ಬಾಯ್ ಬಾಯ್. ಸೊ ಈಗ ನಾವು ಹೋಗ್ಬೇಕ ಚಿಗರಿ ಬಸ್ಸಿಗೆ. ಅಣ್ಣ ನಾವು ಪಟ್ನಾ ತುಂಬ ಚಿಗರಿ ಬಸ್.
ಮುಂದ ಒಂದಿನ.
ಹ್ಮ್ ನಾನು ಹೊಳ ಬಳಿ ಕೇಳವ ಅಣ್ಣ, ಅಣ್ಣ ನಾ ಜೀವಂತ ಬರ್ತಾನೆ ಇಲ್ಲ ಅಣ್ಣ, ಜೀವಂತ ಬರ್ತಾನೆ ಇಲ್ಲ ಅಣ್ಣ, ನನ್ನ ಆಸೆ ಭಾಳ ಅಣ್ಣ, ನಾ ಜೀವಂತ ಬರ್ತಾನೆ ಇಲ್ಲ ಅಣ್ಣ ಅಂತೇಳಿ. ಈಗ ಹುಬ್ಳಿ ಬಂದಿದ್ ನೋಡಿ ನನಗೆ ಖುಷಿ ಆಗ್ಬಿಟ್ಟೈತಿ. ಇಷ್ಟ ಬರ್ರಿ ನಿಮ್ಗೆ ಸಿಗ್ತಾನಂತ. ಚಿಗರಿ ಬಸ್ ಹತ್ತಿ ದಾಡ್ಕೋಗುನ್ ಮೊದ್ಲೇಕ. ಬರ್ರಿ. ನಮ್ಮ ನೆನಪಾಗತೈತಿ ನನ್ನ ಧಾರವಾಡ. ಖುಷಿ ಒಳಗೆ ಹೋಗಿ ತೀರಾಡಕತ್ತನ. ಸೊ ಈಗ ಚಿಗರಿ ಬಸ್ ಹತ್ತಿ ಹೊಂಟತಿ. Chigri B R T S terminal ಇಳ್ಕೊಂಡು ನಮ್ಮ ಮೂರು ಬಸ್ಸಿಗೆ ಹತ್ತಿ ಹೋಗೋಣಂತ. ಬರ್ರಿ. ಇದ ನೋಡ್ರಿಪ್ಪ, ಅಲ್ಲಾಗಿಂತಾವ ಡಬ್ಬಿ ಸಿಗ್ತಿದ್ವು ಪ್ರಯಾಗರಾಜ್ ಒಳಗ. ಕುಂಭಮೇಳದ ಇದೆ ಇದು, ತ್ರಿವೇಣಿ ಸಂಗಮದ ನೀರಿದೆ ಅಣ್ಣಂದ. ಬಾಯ್ ಬ್ರೋಸ್ ಅಣ್ಣ. ಸೊ ಅಣ್ಣಾರು ಹೋದ್ರಿ. ಈಗ ನಾವು ಹೋಗ್ಬೇಕ, ಅವ್ರು ಇಲ್ಲೇ ಹೇಳ್ಕೊಂಡ್ರೆ ಟಿ ಎಸ್ಗೆ, ನಾವು ಹೋಗ್ಬೇಕು ಬಿ ಆರ್ ಟಿ ಎಸ್ಗೆ, ಬಿ ಆರ್ ಟಿ ಎಸ್ ಟರ್ಮಿನಲ್ಗೆ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತಾರಂತೆ. ಸೆಟ್ ಆನ್ ಆಗಿರಿ. ಸೊ ಈಗ ಬಂದಾತ್ ನೋಡ್ರಿ ನಮ್ಮ ಧಾರವಾಡಕ್ಕೆ. ವಿಭೂತಿ ಧಾರಣೆಯನ್ನು ಮಾಡ್ಕೊಂಡೇನಿ. ಸೊ ಈಗ ಹೋಗ್ಬೇಕ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಸ್ಟ್ಯಾಂಡಿಂದ ಊರಿಗೆ ಹೋಗ್ಬೇಕ. ಬರ್ರಿ. ಅಷ್ಟು ಖುಷಿ ಆಗತ್ತಪ್ಪ ಅಂತಂದ್ರೆ ಧಾರವಾಡಕ್ಕೆ ಬಂದಿದ್ದೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೈತಿ. ಯಾಕೋ ಏನೋ ಗೊತ್ತಿಲ್ಲ. ಒಳ್ಳೆ ಹನ್ನೆರಡು ದಿನದ ಹತ್ತು ದಿನ ಆತ್ ಕಾಣತ್ತೆ ಬಹುಶಃ. ನಾವು ಮೂರಕ್ಕೆ ನಾವು ಬಿಟ್ಟಿದ್ದೀವಿ, ಫೆಬ್ ತರ್ಡ್ ರಾತ್ರಿ ಬಿಟ್ಟಿದ್ದೀವಿ. ಇವತ್ತು Feb thirteen. So Subhash road ನೋಡಿ ಖುಷಿ ಆಗ್ತೈತಿ. ಅನ್ಸಿ ಬಸ್ಸು ಐತಿ ನಮ್ಮ ಊರಿಗೆ ಹೋಗೋದು ಅನ್ಸಿ ಬಸ್. ಸೊ ನೋಡೋಣ ತಡ್ರಿ. ಈಗ ಎಂಟು ಮೂವತ್ತಾರು ಆತ. ಕಟಾನ್ ಕಡೆ ಎಂಟೂವರೆಗೆ ಒಂದು ಬಸ್ ಇತ್ತು, ಆ ಬಸ್ ಹೋಗೈತಿ. ಎಂಟೂವರೆಗೆ ಇತ್ತ ಬಸ್ ಹೋಗೈತಿ, ಆರು ನಿಮಿಷ ಆತು ಕಾಣುತ್ತೆ ಬಹುಶಃ ಹೋಗಿ. ಈಗ ಒಂಬತ್ತಕ್ಕೆ ಐತಿ next. So we will wait until bus arrive.
ಈಗ ಕಪ್ ಕೇಕ್ ಮತ್ತು ಒಂದು ಶೇವ್ ತೊಗೊಂಡಾನಿ ಮನಿಗೆ ಅಂತಂತ ಹೇಳಿ. ಸೊ ಬರ್ ಬಸ್ ಸಂಬಂಧ ವೇಟ್ ಮಾಡೋದಾತ್ ನೋಡಿ ನಾವೀಗ. ಈಗ ಬಂದಾತ್ ನೋಡ್ರಿಪ್ಪ ಮನೆಗೆ. ನಾ ಬರತ್ಲಕ್ಕ ನಮ್ಮ ನಾಯಿ ನಂಗೆ ಸ್ವಾಗತ ಕೊಡ್ತಿತ್ತೆ. ಈಗ ನನ್ನ ಗುಲಾಬಿ ಮಮ್ಮಿ ಬಂದೆ, ಆರತಿ ಮಾಡಿ ಒಳಗ ಕರ್ಕೊ ಬರ್ರಿ ನನ್ನ. ಇದೇನ ಇದೇನ ಇದೆ ಉಳಿ ಬಸವಣ್ಣಂದ ಜಾತ್ರೆಗೆ ಮಾಡ್ತಾರಲ್ಲ ಬೆಳದಿಂಗಳ. ಸೊ ಬ ಈಗ ಬಂದಾತ್ ನೋಡ್ರಿಪ್ಪ ಊರಿಗೆ. ಇದೊಂದು ಚೀಲ, ದುಬ್ಬದ ಮೇಲೆ ಒಂದು ಬ್ಯಾಗ್, ಮತ್ತೊಂದು ಸ್ವಲ್ಪ ಬ್ಯಾಸರ ಇಷ್ಟು ಕೊಂಡು ತೊಗೊಂಡು ಬಂದಾನೆ. ಆ್ಯಂಡ್ ಒಂದು ಸ್ವಲ್ಪ ಪುಣ್ಯ ಪುಣ್ಯ ತೊಗೊಂಬಂದಾನೆ. ಪಾಪವನ್ನು ಕಳೆದುಕೊಂಡು ಕಾಶಿ ಮತ್ತು ಗಂಗಾ ನದಿ ಮತ್ತು ಯಮುನಾ ಸಂಗಮವಾದಂತಹ ತ್ರಿವೇಣಿ ಸಂಗಮದಲ್ಲಿ ಸರಸ್ವತಿ ನದಿ.
ನೀ ಸುಮ್ಮನೆ ಕುಂದ್ರ ಅಷ್ಟೇ.
ಆರತಿ ಎತ್ತೀರೇ ವಿಶ್ವನಾಥನಿಗೆ. ಮತ್ತೆ ಐತಲ್ ಕೊಳಗೊಂದೀಗ.
ಐತಿ ಹಿಡಿ, ನೀರ್ ಹಾಕ್. ಯೋ ಬಾ.
ಮೈ ಗಾಡ್, ಆರತಿ ಪಾರ್ತಿ ಮಾಡಿ ನೀವು ಅದಕ್ಕೆ ಬಾಕ್ಲಕ್ಕೆಲ್ಲ ಹಿಂಗೆ ನೀರು ಹೊಡೆದ್ರನ?
ಕಾಕ ಹೊಡ್ದಾನ ಎಲ್ಲಿ
ಪಟ ಪಟ ಬರ್ರಿ.
ಯವ್ವ
ಚಾರ್ಜ್ ಬಿಟ್ಟಿತ್ತಂದ್ರೆ ಹಿಂಗೆ ಹೋಗಿ ಬಂದ್ರೆ
ದೊಡ್ಡಪ್ಪ ನೋಡತಾನ. ಕಾಶಿಗೆ ಹೋಗಿ ಬಂದಾನ್ರಿ ಅವ ಬಸೂರಿ.
ಕುಂಭಮೇಳ ಅಂತಾನೆ ಬೇ, ಕಾಶಿ ಮೇನಲ್ಲ ಕುಂಭಮೇಳ.
ಈಗ ಹತ್ತು ಎಂಟು ದಿನ ಆಗೈತ್ರಿ ಹೋಗಿ, ಈಗ ಬಂದ್ರಿ. ಹ್ಞೂನ್ರಿ.
ಕುಂಭಮೇಳ ಅನ್ನದೆ, ಕುಂಭಮೇಳ ಕಾಶಿ ಅಲ್ಲ.
ಅವನ್ ತೆಗೆದಿಡು. ನನಗೆ ಅನ್ನಕ್ ಬರಪ್ಪ ಕುಂಭಮೇಳ.
ಹಾಂ, ಮಹಾ ಅಯ್ಯೋ ಸ್ವಿಚ್ ಆಫ್ ಆತು ನನ್ನ ಫೋನ್. ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಮನೆಗೆ ಹೋಗಿ ಊಟ ಗೀಟ ಮಾಡಿಕೊಂಡು ಈಗ ಬಂದೈತಿ ನಮ್ಮ ದೊಡ್ಡವಾರ ಮನೆಗೆ. ಹೆಂಗೆ ನಮ್ಮದು ದೊಡ್ಡವ ಅಂತ ಅಂತಂದ್ರೆ ನಿಮ್ಗೆ ತೋರಿಸ್ತಾನಂತೆ. ಸೊ ಅವ್ರಿಗೆ ನಾನು ಕಟಿಂಗ್ ಕಟಿಂಗ್ ಮಾಡ್ಸಕ್ಕಂತ ಅಂತ ಹೊಂಟಿದ್ದೆ. ಕಟಿಂಗ್ ಮಾಡಿಸುವಾಗ ಇವ್ರಿಗೆ ಅಂದ್ರೆ ಫೋನ್ ಚಾರ್ಜಿಂಗ್ ಇಡ್ಬೇಕಲ್ಲ, ಸೊ ಇಲ್ಲೇ ಫೋನ್ ಚಾರ್ಜಿಂಗ್ ಇಟ್ಟು ಹೋದ್ರ ಅಂತ ಪ್ಲ್ಯಾನ್ ಮಾಡಿದ್ದೆ. ಮಮ್ಮಿ ಏನಂತಂತಂದ್ರೆ ದೊಡ್ಡವರಿಗಿನ್ನೂ ಗಂಗಾ ಜಲ ಪ್ರಸಾದನ ಕೊಟ್ಟು ಕಾಶಿಗೆ ಹೋಗ್ಬಿಡಪ್ಪ ಅತ್ತಾಗ ಅಂತಂತ ಅಂತಂದ್ರೆ ನಾ ಏನು ಮಾಡಿ ನಾ ಏನು ಅನ್ಕೊಂಡಿದ್ದೆ, ಹಂಗಾರೆ ನಾಳೆದು ಚೈತ್ರಾದು ಬಂದು ಕೊಟ್ಟ ಅಂತ ಕೊಟ್ಟ ಕರ್ಬೇಡ ಅಂತ ಅಂತೇಳಿ ಅನ್ಕೊಂಡಿದ್ದೆ. ಸೊ ಈಗ ನಮ್ಮ ದೊಡ್ಡವಾರ ಮನೆಗೆ ಬಂದನೆ. ಇದು ನಮ್ಮ ದೊಡ್ಡವಾರ ಮನೆ. ಹೆಂಗೆ ದೊಡ್ಡವಾರಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಅಜ್ಜ ನಮ್ಮ ಅಜ್ಜ ನಮ್ಮ ಫೋಟೋ ತೋರಿಸಂತ ಒಂದು ಸೆಕೆಂಡ. ನಮ್ಮ ಅಜ್ಜ ದೊಡ್ಡವ ಇದಿಲ್ಲ, ನಾವು ಕರೆಂಟ್ ಇಲ್ಲ ಬೆಲೆ ಇಲ್ಲವ. ಇದು ಹಚ್ಚಿ ದೊಡ್ಡವ ಲೈಟ್ ಇರಲಿ ಬಿಡು. ಸೊ ಇದೇನೈತಲ್ಲ, ಇದು ನಮ್ಮ ಅಜ್ಜ. ಈ ಅಜ್ಜ ಹೆಂಗಪ್ಪ ಅಂದ್ರೆ ನಮ್ಮ ನಮ್ಮ ಸ್ವಂತ ಅಜ್ಜನ ತಮ್ಮ. ಇದು ನಮ್ಮಮ್ಮ, ಅಂದ್ರೆ ಈ ಅಜ್ಜನ ಹೆಂಡತಿ. ಈ ಅಜ್ಜನ ಮಕ್ಕಳು ನಮ್ಮ ದೊಡ್ಡಪ್ಪ ಒಳಕಾರಲ್ಲ, ಸೊ ನಮ್ಮ ದೊಡ್ಡವ ಹಂಗೆ ನಮ್ಮ ದೊಡ್ಡವ. ಆ್ಯಂಡ್ ಇದು ನಮ್ಮ ಅಕ್ಕ. ಸೊ ಇವರು ಆರತಿ ಮಾಡ್ತಾರಂತ ತಂದಿದ್ದಕ್ಕೆ ಲಾಗ್ ಸ್ಟಾರ್ಟ್ ಮಾಡತ್ತಾನೆ. ಸೊ ಕಾಶಿಗೆ ಬಂದ್ರೆ ಏನೇನು ಬೆನಿಫಿಟ್ಸ್ ಅದಾವಪ್ಪ ಅಂತಂತಂದ್ರೆ ಹೆಂಗೆಲ್ಲ ಆರತಿ ಮಾಡ್ತಾರೆ ನೋಡ್ರಿ.
ಸೊ ಇಲ್ಲೆಲ್ಲ ಫೋಟೋಗಳು ಅದಾವ, ಹಳೆ ಹಳೆ ಫೋಟೋಗಳು. ಇದು ಐದು ವರ್ಷ ಆಯ್ತು ನೋಡ್ರಿ ನಾವು ಆ ಮನೆಗೆ ಆ ಮನೆಗೆ ಹೋಗಿ. ಮೊದ್ಲಕ್ಕೆ ನಾವೆಲ್ಲ ಹಿಂಗೆ ಆಜು ಬಾಜು ಮನೆ ಒಳಗೆ ಇದ್ದೀವಿ. ಸೊ ಒಂದೇ ಕುಟುಂಬ. ಮತ್ತು ನಮ್ಮ ದೊಡ್ಡಪ್ಪ ಅಂದ್ರೆ ಹಂಗೆ ಬೇರೆ ಬೇರೆ. ಈಗ ಇನ್ನೊಬ್ರಿಗೆ ನಾವು ಹಳ್ಳ ಹೆಂಗಪ್ಪ ಅಂದ್ರೆ ನಮ್ಮ ಸಂಬಂಧ ಇರ್ಲಿಕ್ಕಂದ್ರೂ ನಾವು ಅವ್ರಿಗೆ ದೊಡ್ಡಪ್ಪ ಕಾಕ ಅಂತೀವಿ. ಹಂಗಲ್ಲ, ನಮ್ಮ ಕಾಸ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡವ. ಸೊ ಬರ್ರಿ ಆರತಿ ಮಾಡಿ ತೋರಿಸ್ತಾನಂತೆ.
ಮಾಡಿಲ್ಲ ಆಕಿ.
ಏ ಆಗೈತಿ.
ನಾ ಅದಕ್ಕೆ ಅಂತ ನಂಬರ್ ಹೊಂಟಿದ್ಲ, ಓಡವಲ್ದಲ್ಲ ನಂಬರ್. ಒಂದು ಎರಡು ತೋರ್ಸ್ಬೇಕಿಲ್ಲ, ಅದು ತೋರಿಸಿಲ್ಲ.
ಹಾಂ
ನಡ್ಕಿಂದ ಒತ್ಲೇನ?
ತಡಿ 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 ಚೆಕ್ ಮಾಡ್ತಾನೆ ಕೊಡ ಇಲ್ಲಿ ನೋಡೋಣ. ಹೊಂಟ ದೊಡ್ಡವ. ನಾ ಸ ನಾ ದೊಡ್ಡವಾಗಿದ್ದೆಲ್ಲ ಇದೇ ಮನ್ಯಾಗ ನೋಡ್ರಿಪ್ಪ. ನಮ್ದು ಕೂಡ್ ಕುಟುಂಬ ಅಂತಂದ್ರೆ ಹೆಂಗಿಪ್ಪ ಅಂದ್ರೆ ಒಂದು ಮನ್ಯಾಗ ತಿಂದ್ರು ಒಂದು ಒಂದು ಮನ್ಯಾಗ ತಿಂದ್ರು ಒಂದು ಮನ್ಯಾಗ ಮಕ್ಕೋದಂಗಿತ್ತು. ಸೊ ನಮ್ಮ ದೊಡ್ಡವ್ವ ನಾನು ಯಾವುದೋ ಒಂದು ಹಳೆ ಲಾಗ್ನ ಒಂದು ಯಾವ ವರ್ಷದ ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ದೊಡ್ಡವನ ಬಗ್ಗೆ ಎಲ್ಲ ಹೇಳ್ಕೊಂಡಿದ್ದೆ. So that is what her. ಬರ್ರಿ ಈಗ ಕಟಿಂಗ್ ಶಾಪಿಗೆ ಹೋಗ್ಬೇಕು, ಮುಂದೆ ಸಿಗ್ತಾನಂತ ಸೆಟ್ ಆಗಿರಿ. ನಮ್ಮ ತಮ್ಮ ಅದಾನ. ನಾನು ನಿಮ್ಗೆ ನನ್ನ ಲಾಗ್ನಾಗ ನಾನು ವ್ಲಾಗ್ ಮಾಡಿ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯ್ತು, ಬಟ್ ನಾ ಯಾರನ್ನೂ ತೋರಿಸಿಲ್ಲ ಇನ್ನೂ. ಅಂತ ಅಂದ್ರೆ ತೋರಿಸುವಂಥ ಸಂದರ್ಭ ಬಂದಿಲ್ಲ. ನಾಳೆ ನಮ್ಮ ಅಕ್ಕನ ಮದುವೆ ಆಗೋದು ತೋರಿಸ್ತಾನಂತ. ನನಗೂ ಕೂಡ ಅಣ್ಣಗಳದಾರ, ಅಕ್ಕ ಅಕ್ಕ ಅಕ್ಕಗಳದಾರ. ಅಕ್ಕಗಳೊಳಗೆ ಅಕ್ಕ ಒಬ್ಬಾಕದಾಳ, ಇನ್ನೊಂದು ಅಕ್ಕಗಳು ಪರಿಚಯ ಇಲ್ಲ ಅದಾರ. ಅಕ್ಕದಾರ, ಅಣ್ಣಗಳದಾರ, ತಮ್ಮಗಳದಾರ. ಸೊ ನನಗದು ಆ ಫೀಲ್ ಒಮ್ಮೆನೂ ಬಂದೇ ಇಲ್ಲ. ನನಗೊಮ್ಮೆ ಮನಸ್ಸು ನೋಡು, ನಾನು ಮನ್ಯಾಗ ದೊಡ್ಡವ, ನನಗೂ ಆ ಪ್ರೀತಿ ಇರ್ಬೇಕಾಗಿತ್ತು ಅಣ್ಣರಿಂದ ಅಕ್ಕರಿಂದ ಅಂತೇಳಿ. ನನಗೂ ಕೂಡ I have a brothers, elder brothers and sisters. So next ಈಗ ಏನೈತಲ್ಲ, ನಮ್ಮ ದೊಡ್ಡವರು ಇದನ್ನೆಲ್ಲ ಕೊಟ್ಟರು. ಕಟಿಂಗ್ ಶಾಪಿಗೆ ಹೋದ್ಮೇಲೆ ಕಟಿಂಗ್ ಕಟಿಂಗ್ ಶಾಪಿಗೆ ಹೋಗಿ ಬಂದೆ ಸಿಗ್ತಾನಂತೆ. ಸರಿ ಆಗಿದೆ. ಹಿಂಗೆ ಒಟ ಒಟ ಒದರೋದಕ್ಕೆ ಹಿಂಗ್ಯಾಕೆ ಒದರ್ತಾನೆ ಅಂತಂತೆ. ಸೊ ಕಟಿಂಗ್ ಮಾಡಿಸ್ಕೊಂಬಂದತ್ತೆ. ನಮ್ಮ ನಾ ಚೀರಿನಲ್ಲಿ ಹಿಂಗೆ ಮಮ್ಮಿ ಅಂತ ಹೇಳೋದಕ್ಕೆ ಅಜ್ಜನೂ ಅಲ್ಲೇ ನಿಂತಿರ್ಬೇಕಲ್ಲ ಅಂತ ಮಾತಾ. ಸೊ ಸೊ ಜಳಕ ಮಾಡ್ಬೇಕಿನ್ನ ಕುಂಭ ಮೇಳದಾಗ ಪುಣ್ಯಸ್ನಾನ ಮಾಡಿದ್ದೆ, ಹೊಳ್ಳಿ ದೇಹಕ್ಕೆ ಸ್ನಾನ ಅನ್ನೋದನ್ನೇ ಭೇಟಿಯಾಗಿಲ್ಲ. ಯಾಕಂದ್ರೆ ಜಳಕ ಮಾಡ್ಬೇಕಾದಂಥ ಎಲ್ಲಿನೂ ಏನದು ಅನುಕೂಲನೂ ಆಗಲಿಲ್ಲ. ಸೊ ಬಡ ಬಡ ಏನು ಮಾಡ್ಬೇಕಪ್ಪ ಅಂತಂದ್ರೆ ದೊಡ್ಡವ ಕೊಟ್ಲದನ, ದೊಡ್ಡವನು ಆರತಿ ಮಾಡಿಲ್ಲ. ಹಾಂ, ಎಲ್ಲಿ ಹೋಗಿಲ್ಲ ದೊಡ್ಡವ, ಆರತಿ ಮಾಡಿ ಕೊಟ್ರದ. ಹಾಂ, ಶಾಲು ರೊಕ್ಕ ಕೊಟ್ಟಲ್ಲ ದೊಡ್ಡವ. ಸಿಗ್ತಾನಂತ ಆಮ್ಯಾಗ ಸ್ಟಾರ್ಟ್ ಉಂಡಾಗ್ಯಾರ ಫ್ರೆಂಡ್ಸ. ಈಗ ನೋಡ್ರಿಪ್ಪ, ಜಳಕ ಬಳಕ ಮಾಡಿ ಈ ಅರ್ಬಿ ಇಂಥ ಅರ್ಬಿ ಎಲ್ಲ ನಮ್ಮ ತಮ್ಮನಂಗಿದೆ. ಸೊ ಗಿಚ್ಚು ಗಿಲಿಗಿಲಿ ಈಗ ಹೊಂಟತಿ ಈಗ ಧಾರವಾಡ ಕಡೆ. ನಮ್ಮ ಸೊ ನಾ ಈ ಲಾಗ್ ಎಂಡ್ ಮಾಡ್ಬೇಕಾಗಿತ್ತು, ಲಾಗ್ ಎಂಡ್ ಮಾಡವಲ್ಲ, ಯಾಕನ್ನೋ ಗೊತ್ತಿಲ್ಲ. ಈಗ ಹೋಗ್ಬೇಕು ನೋಡ್ರಿಪ್ಪ. ನಮ್ಮ ಲಾಸ್ಟ್ನೇ ಕಾಕು ಅದಾಳ, ನಮ್ಮ ಲಾಸ್ಟ್ನೇ ಕಾಕು ಅದಾಳಲ್ಲ, ನಮ್ಮ ಲಾಸ್ಟ್ನೇ ಕಾಕು ಅವ್ರ ಮಗಳು ಅನ್ವಿತಾ ಅಂತಂತೇಳಿ ನಮ್ಮ ಮಾಮನ ಲಗ್ನದಾಗ ಅನ್ನಿ ಕುನ್ನಿ ಅಂತಂತೇಳಿ ಹಿಂಗೆಲ್ಲ ನಾ ಮಾತಾಡಿದ್ದು ನೋಡ್ರಿ ಆಕಿ ಜೋಡಿ. ಆಕಿಗೆ ಹುಷಾರಿಲ್ಲ ಅಂತ ಆಕಿನ ಇಲ್ಲಿ ರಾಮನಗೌಡ ದವಾಖಾನೆ ಹಾಕ್ಯಾರಂತ ಹಾಸ್ಪಿಟ್ಲ್ನಾಗ. ನಮ್ಮ ತಂಗಿ ಹೆಂಗೆ ಬರ್ತಾವ ನೋಡ್ರಿ ಇಲ್ಲ ನನ್ನ ಚೀಲ ಹಿಡ್ಕೊಂಡು. ಸೊ ನಾವು ರಾಮನಗೌಡ ದವಾಖಾನಿಗೆ ಹೊಂಟೇನಿ. ಹೋಗಿ ರೂಮಿಗೆ ಹೋದ್ಮ್ಯಾಗನ ಈ ಲಾಗ್ ಮುಗಿಸ್ತಾನಂತ. ಯಾಕಂದ್ರೆ ನಂದು ನಾ ಹುಟ್ಟಿದ್ದು ಬೆಳೆದು ನಮ್ಮ ಮನ್ಯಾಗ ಆದ್ರೂ ಕೂಡ ನನಗೆ ಸದ್ಯಕ್ಕೆ ಇರೋದು ನನಗೆ ರೂಮ್, ಅವ್ರ ನನ್ನ ರೂಮ್ ನಂದು ಮೂಲ ಸ್ಥಾನ ಅದು. ಹಾಗಾಗಿ ರೂಮಿಗೆ ಹೋದ್ಮ್ಯಾಗ ಇದು ಲಾಗ್ ಮುಗಿಸ್ತಾನೆ. ಸೊ ಈಗ ಮೊದಲೇ ಹೋಗೋಣಂತ ಧಾರವಾಡಕ್ಕೆ ರಾಮನಗೌಡ ದವಾಖಾನಿಗೆ. ಇಷ್ಟ ಹಲೋಕ ಬಂದೆ ಅಮ್ಮ.
ಹೇಳ್ಕೊಂಡ್ರಿ ಈಗ ಊರ್ಗೊಂಡೆ.
ಹಾಂ ಅಮ್ಮ, ನಾ ಹೊಂಟಿದ್ದೆ ಊರಿಗೆ. ನಮ್ಮ ತಂಗಿ ಹತ್ತಾಕ ಬಂದಿದ್ಲ.
ಹಾಂ,
ಹೊಂಟಿದ್ದೆ ನಾ ಊರಿಗೆ.
ಕಸ ಕೊಂದ ನೀನು ಯಾಕೆ ಒಬ್ಬೊಬ್ಬ ಇದ್ದಿದ್ದಿಲ್ಲ?
ಹಾಂ, ಕಸಾಕ್ ಬಂದಾಳ. ಚೀಲಿತ್ತ, ಚೀಲ ಇದ್ದಿದ್ದು ಕಸಾಕ್ ಬಂದ.
ಚೀಲ ವಾಜಿತ್ತ ಅಬಿ ಅದಕ್ಕೆ.
ಹೋಗಿ ಮನೆಗೆ ಹೋಗ, ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಾನೆ.
ಹೊಕ್ಕೇನ್ ಬಿಡಮ್ಮ, ಹಂಗ ಬಂದ್ಲಕ್ಕಿನ.
ನಿಂದಿರ್ತಾವ
ನಿಂದಿರ್ತಾವೆ.
ಸ್ಟಾಪ್ ಅಮ್ಮ, ಇಲ್ಲಿ ಬಸ್ ನಿಲ್ತಾವ.
ನಿಂದಿರ್ತಾವ ನಿಂತ್ರ ಇಲ್ಲ ಕುಂದ್ರ ಇಲ್ಲಿ.
ಹ್ಞೂ ನಿಲ್ತಾವ. ಹ್ಞೂ ಬಿಸಿಲು ಹೆಂಗೈತಪ್ಪ ಅಂದ್ರೆ ಫ್ರೆಂಡ್ಸ್, ರಣ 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 ಐತಿ ಬಿಸಿಲು. ಹ್ಞೂ ಅಮ್ಮ, ನೀ ಎಲ್ಲಿ ತಗೋಬೇನ ಬೇರೆದಾಗ ಹೇಳ್ತೇನೆ. ಬಿಸಿಲು ಹೆಂಗೈತಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ. ಆ ಕಡೆ ಎಲ್ಲ ಮ್ಯಾಲೆ ಬಿಸಿಲು ಇರ್ತಿದ್ದಿಲ್ಲ ಅನ್ಸತ್ತರ, ಆದ್ರೆ ಥಂಡಿ ಭಾಳ, ಬಿಸಿಲ ಇಲ್ಲ ಅಲ್ಲಿ ಭಾಳ. ಈಗ ಇಲ್ಲಿ ನೋಡಿದ್ರೆ ಬಿಸಿಲು ಭಾಳ ನಮ್ಮ ಕಡೆ. ಅಂದಲ್ಲಿ ಇಲ್ಲಿ ಮಸ್ರೆಲ್ಲ ಕರ್ಕರ್ದಾಗದಾವ, ಅಲ್ಲೆಲ್ಲ ಬೆಳ ಬೆಳ ಜನ ಎಲ್ಲ ಅಂತ ಅಷ್ಟ ಅಷ್ಟೊಂದಲ್ಲ, ಒಂದು ರೇಂಜಿಗೆ ಬೆಳ ಬೆಳಗದಾರ ಅಷ್ಟೆ. ಸೊ ನಿಮ್ಗೆ ಸಿಗ್ತಾನಂತ ದಾಡ್ಕೋದ್ಮ್ಯಾಗ ಸ್ಟೇಟ್ಮೆಂಟ್ ಆಗೈತಿ. ಗದ್ಲಿರೋದಲ್ಲ ಮತ್ತೆ ಇಷ್ಟೊತ್ತಿನ್ಯಾಗ. ಬಸ್ ಅಂತೂ ಬಂತ್ರಿಪ್ಪ. ತೋತ ಪಟ್ನ ತೋ ಚಲ ತಗೋ. Stop stop bros, late ಪಾಪ. ಬಸ್ ಅಂತೂ ಹೋತ್ರಿ ಇಳಿಸೆ. ಹಿಂಗೆ ಹೋದ್ರೆ ರಾಮಗಢ ದವಾಖಾನಿ. ಸೂಪರ್ ನಿದ್ದೆ ಆತ್ರಿಪ್ಪ ಒಂದು ಬಸ್ನಾಗ. ಕಂಡಾಪಟ್ಟಿ ಹೊತ್ತು ನಿದ್ದೆ ಮಾಡಿದೆ. ಸೊ ಈಗ ಸೆಪ್ಟೆಂಬರಲ್ಲಿ ನಮ್ಮ ತಂಗಿ ತೋರಿಸ್ತೇನಂತ. ಅಣ್ಣಿ ಕುಣ್ಣಿ ಅಣ್ಣಿ. ಓ ಜಾಸ್ತಿ ಓದಿತೀಯ, ಜಾಸ್ತಿ ಓದಿತೀಯ? ಓಯ್ ಫೋನ್ ಓದಿತೀಯ? ಓಯ್ ಯಾಕ ದ್ರಾಕ್ಷಿನ ಗೊಂಚಲಿ?
ಬಂದಿರ್ತಾರ ನಮ್ ಕಡೆ ಆತ.
ಓಯ್ ಅಯ್ಯೋ ಪಾಪ, ಏ ಬಿಡಲ್ಲ, ಕಾಲ ಬಿಡೋದಲ್ಲ. ನಮ್ಮ ಕಾಕು ನೋಡಿದ್ರೆ ಪಾಪ ಎಂದಾಗ ಬಿದ್ದೈತಿ. ನಾ ಹತ್ತೊಂಬತ್ತು ಕೊಟ್ರೆ ಎಷ್ಟು ಕೊಟ್ರೆ? ಇವನ್ ಇವನ್ ಹತ್ತೊಂಬತ್ತಕ್ಕೆ ಬರ್ತಾರೆ ಅದ. ನಮ್ಮ ಕಾಕೊಂದು ಪಾಪ ಇಪ್ಪತ್ತನೇ ತಾರೀಕಿಗೆ ಡೇಟ್ ಕೊಟ್ರೆ.
ಇಪ್ಪತ್ತು ಇಪ್ಪತ್ನಾಲ್ಕು
ನಮ್ಮ ಕಾಕುನು ಬಂದಾಳೆ. ನಮ್ಮ ಕಾಕು ಎಸ್ ಡಿ ಎಮ್ ಕೆಲಸ ಮಾಡ್ತಾಳೆ. ನಮ್ಮ ಸುಮ್ಮ ಕೇಳಿದ್ರೆ ನಮ್ಮ ಸುಮ್ಮನು ಬಂದಾಳೆ. ಅಮ್ಮನೂ ಬಂದಾಳೆ, ಬಾತ್ರೂಮ್ ಮಗಳಮ್ಮ. ಸ್ವಲ್ಪ ಬಾಟ್ಲಿ ಹಚ್ಚಾರಪ್ಪ ನಮ್ಮ ಅಣ್ಣಿ ಕುನ್ನಿಗೆ. ಅಲ್ಲಿ ತೊಡಿ ಮ್ಯಾಗ ಕೂತ್ಕೊಂಡ ದಾರಿ ಮಟ್ಟ ಮುಖ ಮುಖ ಹಾಕತ್ತ.
ಚುಟ್ ಚುಟ್.
ಕುಲ್ಲಾ ತಿನ್ನಲಕ್ಕ ಹಿಂಗೆ ಗೊಂಚಲಿರ್ಬೇಕು.
ಹಾಂ, ಈಗ ರವಿಚಂದ್ರನ್ ಹೆಂಡ್ತಿನ. ಅಯ್ಯೋ ಪುಕ್ಕ ತಿನ್ಲಿ ಬಿಡು ಪಾಪ. ತಡಿ, ನಿನ್ನ ನಿನ್ನ ಫ್ರೆಂಡ್ಸ್ ಕೇಳ್ತಾರೆ, ಹಿಂಗೆ ಹಾಯ್ ಮಾಡಿ
ಹಾಯ್ ಹಾಯ್.
ಕತ್ಲ.
ರಾತ್ರಿ ಮಕ್ಕೋತಾನಿಲ್ರಿ.
ನಮ್ಮಮ್ಮ ಈಕಿ, ನಮ್ಮ ಕಾಕು ಈಕಿ, ನಗಾಕಿ. ನನಗೆ ಈ ಕಡೆ ಒಂದು ಹುಡುಗ ಬಂದತ್ರಿ, ಅಳತತಿ ಅಳತ ಅಳತ ಜಗ್ಗ ಆತ್ಬಿಟ್ಟತ್ತದ. ನಮ್ಮ ಅನ್ವಿತ ಹೊಟ್ಟೆ ಅಳವದ್ಲ, ಸುಮ್ಮನೆ ಕುಂತ ಬಿಟ್ಟೈತಿ. ಫ್ರೆಂಡ್ಸ, ಇಲ್ಲೇ ಊಟ ಮಾಡೋದಂತೆ ಊಟ ಮಾಡತ್ತನ್ರಿ. ಈಗ ಐದೂವರೆ ಏನೋ ಆಗೈತಿ, ಐದು ಮೂವತ್ತೇಳು ಆತ. ಮಮ್ಮಿ ಇಷ್ಟೆಲ್ಲ ಅಡಿಗೆ ಕಟ್ ಕಷ್ಟಾಳ. ನಾನು ಮತ್ತು ಅಜ್ಜ ಊಟ ಮಾಡಕತ್ತೀನಿ ನೋಡ್ರಿಪ್ಪ. ನೋಡಪ್ಪ ನಿಮ್ಮ ಅವ್ವ, ನಮ್ಮ ಕಾಕು ಉಪ್ಪಿನಕಾಯಿ ಕತ್ತ, ಅವ್ವ ಕಟ್ಟಿದ ಉಪ್ಪಿನಕಾಯಿ ಕತ್ತ ಕಾಕು. ಸಾಕು ಬಿಡು ಸಾಕು. ಹುಡುಗ ಚಿಟ್ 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 ಅಳತತಿ. ಈ ಕಡೆ ಹುಡುಗನು ಹಂಗೆ ಹಂಗೆ ಅಳತತಿ. ನಮ್ಮ ಅನ್ವಿತ ಒಬ್ಬಾಕಿ ನೋಡ್ರಪ್ಪ, ಸುಮ್ಮನೆ ಕುಂತಾಕಂದ್ರೆ ಸುಮ್ಮನೆ ಕುಂತ್ಬಿಡೋಣ ನಮ್ಮ ಅನ್ವಿತ್. ಟಾಟಾ ಅನ್ವಿತಾ, ಟಾಟಾ ಅನ್ವಿತಾ, ಟಾಟಾ ಅನ್ವಿತಾ. ಸೊ ಇದುವೇ ರಾಮನಗೌಡ ಹಾಸ್ಪಿಟ್ಲ್. ಅಲ್ಲಿ ಹಾಕ್ಯಾರ, ಎಷ್ಟು ನಂಬರ್ ಅಂತೆಲ್ಲ ಗೊತ್ತಿಲ್ಲ. ಭಾಳ ಚಂದ, ಭಾಳ ಚಂದ ಅಂತ ಏನಿಲ್ಲ, ಭಾಳ ಫೇಮಸ್ ದವಾಖಾನೆ ಇದು. ಚಂದ ಐತಿ ಒಂದು ರೇಂಜಿಗೆ, ಭಾಳ ಫೇಮಸ್ ದವಾಖಾನೆ ಇನ್ ಧಾರವಾಡ.
ಅಲ್ಲ ಬಸವಣ್ಣ, ಗುಡ್ ಬೈ.
ಈಗ ಐತಲ್ರಿಪ್ಪ, ನಾನು, ಅಮ್ಮ, ನಮ್ಮ ನಮ್ಮ ತಂಗಿ ಅಜ್ಜಿತಾ, ಇವರು ಅವ್ರು ಊರಿಗೆ ಹೋಗ್ತಾರ ನವಲೂರಿಗೆ. ಅಲ್ಲೇ ಕಾಕು ಅಂದ್ರ ಇವ್ರ ಮಮ್ಮಿ ಮತ್ತೊಳ್ಳಿ ಅಜ್ಜು ಅವ್ರ ಮಮ್ಮಿ, ನಮ್ಮ ಸಣ್ಣ ಕಾಕು ನಮ್ಮ ಮಿಡಲ್ ಕಾಕು ಇಬ್ರು ಅಲ್ಲಿರ್ತಾರೆ. ಸೊ ನಾವು ಈಗ ನಾನಂತೂ ರೂಮಿಗೆ ಹೋಗ್ಬೇಕ. ಸಂಜೆ ಆರು ಗಂಟೆ ಸಮೀಪ ಆಗೈತಿ ಈಗ. ನಮ್ಮ ಅಜ್ಜಿದ ತವ್ರ ಮನೆ ಇದು, ಅಂದ್ರ ತವ್ರೂರು ಇದು ಧಾರವಾಡನ ನಮ್ಮ ಅಜ್ಜಿ ಊರು. ಇಲ್ಲೇ ಮುಂದ್ ಬಾಜುಕ್ ಐತಿ ಸೈದಾಪುರ ಅಂತಂತೇಳಿ, ಸೈದಾಪುರದಾಕಿರಿ ಅಮ್ಮ. ಅದಕ್ಕೆ ಅದನ್ನ ಕೇಳ್ಬೇಕಂತ ಅನಿಸ್ತ ಹೇಳಿದೆ. ಮಮ್ಮಿ ಕೂಡ ಸಣ್ಣಾಕಿದ್ದಾಗ ಒಂದ್ ಆರು ವರ್ಷ ಇಲ್ಲೇ ಇದ್ಲಂತ ಧಾರವಾಡದಾಗ, ಸೈದಾಪುರದಾಗ.
ನೀವು ಹೇಳ್ತಾನ ನೀವು ಸುಮ್ಮನೆ ನಂಬರ್.
ನಮ್ಮ ಅವ್ವನ ಅವ್ವ. ಬರ್ರಿ ಹೋಗೋಣಂತೀಗ ರೂಮ್ ಕಡೆಗೆ. ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಬಂದಾಗೈತಿ ನನ್ನ ರೂಮಿಗೆ ಬಂದನೆ ಭಾಳ ಹೊತ್ತಾತೆ. ಭಾಳ ಹೊತ್ತಾಗಿ ಇನ್ನೊಂದೇನಪ್ಪ ಅಂದ್ರೆ ಖುಷಿ ವಿಚಾರ, ಇವತ್ತು ತಾರೀಖ್ ಹದಿಮೂರು, ನಾಳೆ ಹದಿನಾಲ್ಕು ಒಂದಿನ ಗ್ಯಾಪ್, ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ನಮ್ಮ ಹಾಸ್ಟೆಲ್ನಾಗ ನಮ್ಮ ಮುರುಡೇಶ್ವರ ಮಠದ ಜಾತ್ರೆ ಐತಿ. ಸೊ ಅಂದ್ರೆ ನಾಳೆ ರಾತ್ರಿ ನಾ ಕೆಲ್ಸಕ್ಕೆ ಹೋಗ್ಬೇಕ. ಕೆಲ್ಸಕ್ಕೆ ಕೆಲ್ಸಕ್ಕೆ ಅಂದ್ರೆ ಏನಪ್ಪಾ ಅಂದ್ರೆ ನಾನು ಕುಕ್ಕ ಆಗ್ಬಿಟ್ಟ ಅಂತ ಗೊತ್ತಾಗೈತಿ ನಿಮ್ಗೆ ಅಷ್ಟಿಗೂ. ಸೊ ನಾನು ಇವತ್ತು ನಾಳೆ ನಾಡ್ದ ಅಚ್ಚ ನಾಡ್ದ ಅಡಿಗೆ ಮಾಡಕ ಅಂತೇಳಿ ಅಂತ ಹೊಂಟಾನೆ. ಸೊ ತಡ್ ತೋರಿಸ್ತಾನಂತಿಲ್ಲೇ
ಹದಿನಾಲ್ಕು, ಹದಿನೈದು, ಹದ್ ಹದಿನಾ ಹದಿನಾ ಹದಿನೈದು, ಹದಿನಾರು, ಹದಿನೇಳು. ಸೊ ಮೂರು ದಿನ ನಾನು ಅಡುಗೆ ಮಾಡಕ್ಕೆ ಹೋಗೋದೈತಿ. ಸೊ ಹಂಗಾಗಿ ಅಡುಗೆ ಮಾಡಕ್ಕೆ ಹೋಗ್ಬೇಕು. ಈ ವ್ಲಾಗನ್ನ ಜಲ್ದಿನ ಶೇರ್ ಮಾಡ್ಕೋಬೇಕ ಅದಷ್ಟೇ. ಮತ್ತೆ ನಂದು ಕುಂಭಮೇಳದ ಅನುಭವ ಅಂತ ಅಂತ ಹೇಳಿ ಒಂದು ಸಪ್ರೇಟ್ ವ್ಲಾಗ್ನ ಶೇರ್ ಮಾಡ್ಕೋತಾನಂತ ಆದಷ್ಟು ಜಲ್ದಿನ. ಅಂದ್ರೆ ಜಾತ್ರೆ ಮುಗು ಮುಗಿಸೋಕೆ ಜಾತ್ರೆ ಗದ್ದಲಾಗ ನಂಗೆ ವಿಡಿಯೋ ಹಾಕತ್ತಾರೆ ಗೊತ್ತಿಲ್ಲ. ಈಗ ಇವತ್ತು ರಾತ್ರಿ ಫುಲ್ ಡೇ ಫುಲ್ ಡೇ ರಾತ್ರಿ ನಂಗೆ ನಿದ್ದಿಲ್ ಕರೆ ನಿನ್ನೆ ಮೊನ್ನೆ ಎಲ್ಲ. ಸೊ ನಾ ಇವತ್ತು ಫುಲ್ ನೈಟ್ ಕುಂತ್ಕೊಂಡು ವಿಡಿಯೋ ಎಡಿಟ್ ಮಾಡ್ತಾರಂತ, ಎಡಿಟ್ ಮಾಡಿ ಶೇರ್ ಮಾಡ್ಕೊಂತ ಹೋಗ್ಯಾನಂತ ಅಷ್ಟು. ಸೊ ಶೇರ್ ಮಾಡ್ಕೊಂಡಿಪ್ಪ ಅಂತಂದ್ರೆ ನಂಗೆ ಜಾತ್ರೆ ಇದು ಗದ್ದಲೊಳಗೆ ನಾ ಸಿಕ್ಕರು ನಂಗೆ ವಿಡಿಯೋ ಹಾಕೊಂತ ಹೋಗ್ಯಾನಂತ. ಮೊದ್ಲೇಕ ನಾವು ಟ್ರಾವೆಲಿಂಗ್ ವ್ಲಾಗ್ಸ್ ಬರ್ತಾವ, ಆಮೇಲೆ ಕಾಶಿ, ಅಯೋಧ್ಯೆ ಹಿಂಗೆಲ್ಲ ವ್ಲಾಗ್ಸ್ ಬರ್ತಾವೆ. ಸೊ.